ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಆತ್ಮಿಕ ಕಣ್ಣುಗಳನ್ನು ತೆರೆಸಿ ನಿನ್ನ ಚಿತ್ತದಂತೆ ನಮ್ಮೆಲ್ಲರನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಸಂದೇಶವನ್ನು ಕೇಳುತ್ತಿರುವ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ದೇವರು ತನ್ನ ಕೃಪೆಯಿಂದ ಸದಾ ನಡೆಸಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನದ ವಿಷಯ ದೇವರ ಕೋಪವು ನಮ್ಮ ಮೇಲೆ ಬರುತ್ತಿದೆ. ಕರ್ತನಲ್ಲಿ ಪ್ರಿಯರೇ, ನಾವು ಆತನನ್ನು ಪ್ರೀತಿಸುತ್ತಿದ್ದೇವೆ, ಆತನನ್ನು ನಂಬಿದ್ದೇವೆ, ಆತನನ್ನು ಆರಾಧಿಸುತ್ತಿದ್ದೇವೆ, ಆತನನ್ನು ಪ್ರಾರ್ಥಿಸುತ್ತೇವೆ. ಆದಾಗ್ಯೂ ನಮ್ಮನ್ನು ನಾವು ಸದಾ ಕಾಲವೂ ಪರೀಕ್ಷಿಸಿಕೊಳ್ಳಬೇಕು. ನಮ್ಮ ನಡೆ ನುಡಿ ದೇವರ ಚಿತ್ತಕ್ಕೆ ಅನುಸಾರವಾಗಿದೆಯಾ ಅಥವಾ ದೇವರಿಗೆ ವಿರುದ್ಧವಾದ ಕೆಲಸ ಕಾರ್ಯಗಳನ್ನು ನಡೆಸುತ್ತಿದ್ದಾವ ಅಂತ ನಮ್ಮನ್ನು ನಾವು ಸದಾ ಪ್ರತಿದಿನ ಪರೀಕ್ಷಿಸಿಕೊಳ್ತಾ ಇರಬೇಕು. ಕರ್ತನಲ್ಲಿ ಪ್ರಿಯರೇ, ಯಾವ ಕಾರಣಕ್ಕಾಗಿ ದೇವರ ಕೋಪವು ನಮ್ಮ ಮೇಲೆ ಬರುತ್ತಿದೆ? ಅಂತಹ ಯಾವ ಗುಣ ಅಥವಾ ನಡತೆ ನಮ್ಮಲ್ಲಿದೆ? ಇದರ ಬಗ್ಗೆ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಕೊಲಸಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 5-6ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದದರಿಂದ ನಿಮ್ಮಲ್ಲಿರುವ ಭೂ ಸಂಬಂಧವಾದ ಭಾವವನ್ನು ಸಾಯಿಸಿರಿ. ಜಾರತ್ವ, ಬಂಡುತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆಗೆ ಸಮವಾಗಿರುವ ಲೋಭ ಇವುಗಳನ್ನು ವಿಸರ್ಜಿಸಿ ಬಿಡಿರಿ. ಇವುಗಳ ನಿಮಿತ್ತ ದೇವರ ಕೋಪವು ಉಂಟಾಗುತ್ತದೆ. ಕರ್ತನಲ್ಲಿ ಪ್ರಿಯರೇ, ಜಾರತ್ವ, ಬಂಡುತನ, ಕಾಮಾಭಿಲಾಷೆ ಇವೆಲ್ಲವುಗಳ ಬಗ್ಗೆ ನಮಗೆ ತಿಳಿದಿದೆ. ಅದು ಕೆಟ್ಟದ್ದು, ಅದರಿಂದ ನಾವು ದೂರವಿರಬೇಕು, ನಮ್ಮ ದೇಹವನ್ನು ಪರಿಶುದ್ಧವಾಗಿರಿಸಿಕೊಳ್ಳಬೇಕು ಎನ್ನುವಂಥದ್ದು ನಮಗೆ ತಿಳಿದಿದೆ. ವಿಗ್ರಹಾರಾಧನೆ ಮಾಡಬಾರದು ಎನ್ನುವುದು ಸಹ ನಮಗೆ ತಿಳಿದಿದೆ. ಆದರೆ ಇಲ್ಲೊಂದು ಮುಖ್ಯವಾದ ವಾಕ್ಯ ಬರೆಯಲ್ಪಟ್ಟಿದೆ, ವಿಗ್ರಹಾರಾಧನೆಗೆ ಸಮವಾಗಿರುವ ಲೋಭ. ಕರ್ತನಲ್ಲಿ ಪ್ರಿಯರೇ, ವಿಗ್ರಹಾರಾಧನೆ ಮಾಡಬಾರದು ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿರುವಂತಹ ಆಜ್ಞೆ. ಆದರೆ ಇಲ್ಲಿ ಏನ್ ಹೇಳ್ತಾ ಇದೆ? ವಿಗ್ರಹಾರಾಧನೆಗೆ ಸಮವಾಗಿರುವ ಲೋಭ ಇವುಗಳನ್ನು ವಿಸರ್ಜಿಸಿ ಬಿಡಿ.
ಕರ್ತನಲ್ಲಿ ಪ್ರಿಯರೇ, ಹಾಗಾದ್ರೆ ಲೋಭ ಅಂದ್ರೆ ಏನು? ಲೋಭ ಅಂದರೆ ದುರಾಶೆ, ಅತಿಯಾಸೆ. ಈ ಒಂದು ಸ್ವಭಾವ ವಿಗ್ರಹಾರಾಧನೆಗೆ ಸಮವಾಗಿದೆ. ನಮ್ಮಲ್ಲಿರುವ ಈ ಸ್ವಭಾವದಿಂದಲೂ ಸಹ ದೇವರ ಕೋಪ ನಮ್ಮ ಮೇಲೆ ಬರುತ್ತಿದೆ. ಅತಿಯಾಸೆ, ದುರಾಸೆ ಅಂದ್ರೆ ಎಲ್ಲ ನಮಗೆ ಬೇಕು, ನಾವೇ ಎಲ್ರಿಗಿಂತ ಚೆನ್ನಾಗಿರ್ಬೇಕು, ಇನ್ನೊಬ್ರನ್ನ ತುಳಿದು ಬದುಕುವಂಥದ್ದು, ಇನ್ನೊಬ್ರ ಹತ್ರ ಕಿತ್ಕೊಂಡು ಬದುಕುವಂಥದ್ದು, ನನ್ನ ಹತ್ರ ಇರುವಂಥದ್ದು ಯಾರ ಹತ್ರನೂ ಇರಬಾರ್ದು, ಒಂದು ರೀತಿಯ ವಿಲಕ್ಷಣ ಗುಣಗಳು ಅಂಥವರಲ್ಲಿರ್ತದೆ. ಈ ರೀತಿಯಾದಂತಹ ದುಸ್ವಭಾವಗಳು ನಮ್ಮಲ್ಲಿ ಇರಬಾರದು. ನೋಡ್ರಿ, ಅದನ್ನ ಎಷ್ಟು ಕೆಟ್ಟದಾಗಿದೆ ಆ ಒಂದು ಸ್ವಭಾವ ಅಂತ ಹೋಲಿಸಿದ್ದಾರೆ. ಅದು ನಮ್ಮೆಲ್ಲರ ಪಾಲಿಗೆ, ಅಂದ್ರೆ ನಾವು ಯಾರು ಕ್ರಿಸ್ತನನ್ನು ನಂಬಿದ್ದೇವೆ, ತಂದೆಯಾದ ದೇವರನ್ನು ನಂಬಿದ್ದೇವೆ, ನಮ್ಮಗಳ ಪಾಲಿಗೆ ಆ ಒಂದು ಸ್ವಭಾವ ವಿಗ್ರಹಾರಾಧನೆ ಮಾಡುವಂತಹ ಪಾಪಕ್ಕೆ ಸಮವಾಗಿದೆ ಅಂತ ಇಲ್ಲಿ ವಾಕ್ಯಗಳು ನಮಗೆ ತಿಳಿಸಲ್ಪಡ್ತಾ ಇದೆ. ಕರ್ತನಲ್ಲಿ ಪ್ರಿಯರೇ, ಈ ಅತಿಯಾದ ದುರಾಸೆ ನಮ್ಮನ್ನ ನಾವು ನಂಬಿರುವಂತಹ ದೇವರಿಂದ ನಮ್ಮನ್ನ ದೂರಪಡಿಸ್ತದೆ. ದೇವರ ಕೋಪ ನಮ್ಮ ಮೇಲೆ ಬರೋದಕ್ಕೆ ಇದು ದಾರಿ ಮಾಡಿಕೊಡ್ತಾ ಇದೆ. ಹಾಗಾಗಿ ಈ ಎಲ್ಲ ದುಸ್ವಭಾವಗಳನ್ನ ನಾವು ತ್ಯಜಿಸಿ ಬದುಕಬೇಕಾಗಿದೆ. ಈ ಎಲ್ಲ ದುಸ್ವಭಾವಗಳನ್ನ ಸಾಯಿಸಿ ನಾವು ಬದುಕಬೇಕಾಗಿದೆ. ಇದು ತಂದೆ ದೇವರ ಚಿತ್ತ ಮತ್ತೆ ನಮ್ಮೆಲ್ಲರ ಕರ್ತವ್ಯವಾಗಿದೆ. ನೋಡಿ, ಇನ್ನೊಂದು ವಚನ ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 5ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಜಾರರು, ದುರಾಚಾರಿಗಳು, ವಿಗ್ರಹಾರಾಧಕರಂತಿರುವ ಲೋಭಿಗಳು. ಜಾರರು, ದುರಾಚಾರಿಗಳು, ವಿಗ್ರಹಾರಾಧಕರಂತಿರುವ ಲೋಭಿಗಳು, ಇವರಲ್ಲಿ ಒಬ್ಬರಿಗಾದರೂ ಕ್ರಿಸ್ತನ ಮತ್ತು ದೇವರ ರಾಜ್ಯದಲ್ಲಿ ಬಾಧ್ಯತೆ ಇಲ್ಲವೇ ಇಲ್ಲವೆಂದು ನೀವು ಚೆನ್ನಾಗಿ ಬಲ್ಲಿರಲ್ಲವೇ ಅಂತ ಬರೆಯಲ್ಪಟ್ಟಿದೆ. ಈ ಒಂದು ದುಸ್ವಭಾವ ಜಗಳ ಆಗಿರ್ಬೋದು, ಚಾಡಿ ಹೇಳೋದಾಗಿರ್ಬೋದು, ಇನ್ನೊಬ್ಬರ ಮಧ್ಯೆ ಜಗಳ ತಂದಿಕ್ಕೋದಾಗಿರ್ಬೋದು, ಹೊಟ್ಟೆ ಕಿಚ್ಚು, ಬೈಗುಳ, ಇವೆಲ್ಲವುಗಳು ಸೇರಿ ಇದರ ಜೊತೆಯಲ್ಲಿ ವಿಗ್ರಹಾರಾಧನೆಗೆ ಸಮವಾಗಿರುವಂತಹ ಲೋಭ, ಕುಡಿಕತನ, ಇವೆಲ್ಲವೂ ಸಹಿತ ನಮ್ಮೆಲ್ಲರನ್ನು ತಂದೆ ದೇವರಿಂದ ದೂರಪಡಿಸುವಂಥದ್ದಾಗಿದೆ. ಮತ್ತೆ ಆತನ ಕೋಪ ನಮ್ಮ ಮೇಲೆ ಬರುವುದಕ್ಕೆ ದಾರಿ ಮಾಡಿಕೊಡುವಂಥದ್ದಾಗಿದೆ. ಕರ್ತನಲ್ಲಿ ಪ್ರಿಯರೇ, ನಾವು ಆತನನ್ನು ಪ್ರೀತಿಸುವ ಮಕ್ಕಳಾಗಿ, ಆತನಿಂದ ಕರೆಯಲ್ಪಟ್ಟವರಾಗಿ, ಆತನಿಗೆ ಮೆಚ್ಚುಗೆಯಾದಂತಹ ಜೀವಿತವನ್ನು ನಾವು ಜೀವಿಸಬೇಕೇ ಹೊರತು ನಮಗೆ ಇಷ್ಟವಾಗುವಂತಹ ಜೀವಿತವನ್ನು ನಾವು ಜೀವಿಸಬಾರದು. ಅಂದರೆ ದೇವರಿಗೆ ಇಷ್ಟವಾಗದೇ ಇರುವಂತಹ ಜೀವಿತವನ್ನು ನಾವು ಜೀವಿಸಬಾರದು. ದೇವರಿಗೆ ಒಳಪಟ್ಟು ನಮ್ಮನ್ನು ನಾವು ತಗ್ಗಿಸಿಕೊಂಡು ದೀನ ಭಾವದಿಂದ ನಾವು ಬದುಕುವಂಥದ್ದು ದೇವರಿಗೆ ಇಷ್ಟವಾದಂತಹ ಜೀವಿತವಾಗಿದೆ. ಇವೆಲ್ಲವುಗಳನ್ನು ನಾವು ಅರ್ಥ ಮಾಡಿಕೊಂಡು ಆತನ ಮಕ್ಕಳಾಗಿರುವ ನಾವು ಆತನ ಚಿತ್ತದಂತೆ ಬದುಕಬೇಕಾದದ್ದು ನಮ್ಮ ಕರ್ತವ್ಯ. ಯಾಕೆಂದರೆ ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನಾವು ಆತನವರು, ಆತನಿಂದ ಆರಿಸಲ್ಪಟ್ಟವರು ಆಗಿದ್ದೇವೆ. ಚೆನ್ನಾಗಿ ಗಮನಿಸ್ರಿ. ಇದರಂತೆ ಈ ವಾಕ್ಯಗಳಂತೆ ನಮ್ಮನ್ನು ನಾವು ಎಚ್ಚೆತ್ತುಕೊಂಡು ನಡೆಯುವಂಥದ್ದು ಬಹಳ ಪ್ರಾಮುಖ್ಯವಾಗಿದೆ. ನಾವು ಪ್ರತಿದಿನ ದೇವರ ವಾಕ್ಯಗಳನ್ನು ಕೇಳುವುದು ಮಾತ್ರವಲ್ಲದೆ ವಾಕ್ಯಗಳಲ್ಲಿ ಬರುವಂಥ ಎಚ್ಚರಿಕೆಯ ಅಂಶಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅದರಂತೆ ನಮ್ಮನ್ನು ನಾವು ಶುದ್ಧಪಡಿಸಿಕೊಂಡು ಎಚ್ಚೆತ್ತುಕೊಂಡು ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ನಾವು ಸರಿಪಡಿಸಿಕೊಂಡು ಹೋಗುವಂಥದ್ದೇ ಮುಖ್ಯವಾಗಿದೆ. ಇದೇ ನಮ್ಮಿಂದ ದೇವರು ಬಯಸುವಂಥದ್ದು. ಕರ್ತನಲ್ಲಿ ಪ್ರಿಯರೇ, ದಯಮಾಡಿ ಕರ್ತನ ಚಿತ್ತಕ್ಕೆ ಒಳಗಾಗಿರಿ. ತಲೆಬಾಗಿ, ಆತನಿಗೆ ತಲೆಬಾಗಿ ದೀನತೆಯಿಂದ ಬದುಕುವವರಾದರೆ ನಮ್ಮೆಲ್ಲರ ಒಂದು ಈ ಜೀವಿತದ ಓಟ ಏನಾಗಿದೆ, ನಮ್ಮ ಮುಖ್ಯ ಗುರಿ ಏನಾಗಿದೆ, ಆ ಒಂದು ಗುರಿಗೆ ತಂದೆ ದೇವರು ನಮ್ಮೆಲ್ಲರನ್ನು ತಲುಪಿಸ್ತಾರೆ. ಹಾಗಾಗಿ ಎಲ್ಲರ ಮನಸ್ಸುಗಳನ್ನು ನಾವು, ಅಂದರೆ ನಮ್ಮ ನಮ್ಮ ಮನಸ್ಸುಗಳನ್ನು ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಯಾವುದೇ ರೀತಿಯ ಜಾರತ್ವಕ್ಕಾಗಲಿ, ಕುಡಿಕತನಕ್ಕಾಗಲಿ, ದುರಾಚಾರಕ್ಕಾಗಲಿ, ಈ ಒಂದು ಲೋಭಗಳಿಗಾಗಲಿ ನಾವು ಒಳಪಡದೆ ದೇವರ ಚಿತ್ತಕ್ಕೆ ಒಳಪಟ್ಟು ದೇವರ ಮಕ್ಕಳಾಗಿ ಬಾಳೋಣ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆತನ ಕೃಪೆ ಸದಾ ನಿಮ್ಮೆಲ್ಲರ ಜೊತೆ ಇರಲಿ. ಆಮೇನ್.